ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಹಿಂದಿನ ಸಂಚಿಕೆಯಲ್ಲಿ ನಾವು ಬೀಚಿ ವಿಷಯ ಮಾತಾಡ್ತಾ ಇದ್ವಲ್ಲ, ಅದರೊಳಗೆ ಈ ದೇವ್ರ ನಂಬೋರು ನಂಬದೇ ಇರೋರು ಅಥವಾ ಡಬಲ್ ಸ್ಟ್ಯಾಂಡರ್ಡು, ವೈಯಕ್ತಿಕ ಮತ್ತು ಇದು ಸಮಾಜಕ್ಕೊಂದು ಮುಖ, ವೈಯಕ್ತಿಕ ಒಂದು ಮುಖ, ಸಂಸಾರಕ್ಕೊಂದು ಮುಖ ಅಂತ ಮಾತಾಡ್ತಾ ಇದ್ವಿ. ಆ ಟೈಮ್ನಲ್ಲಿ ನನಗೆ ಇನ್ನೊಂದು ಜ್ಞಾಪಕ ಬಂತು, ಅದು ನಿಮ್ಮ ಹತ್ರ ಆವಾಗಲೇ ಹಂಚ್ಕೋಬೇಕಾಯಿತು. ಈ ಬೀಚಿ ಸಿಗಾರ್ ಸಿಗರೇಟ್ ಸೇದ್ತಾಯಿದ್ರು, ಸಿಗಾರ್ ಸೇದ್ತಾಯಿದ್ರು, ಪೈಪ್ ಸೇದ್ತಾಯಿದ್ರು ಅನ್ನಲ್ಲ, ಇದನ್ನೆಲ್ಲ ಸಾಮಾನ್ಯವಾಗಿ ಚಟ ಅಂತ ಇವಾಗ ಸಿನಿಮಾಗಳಲ್ಲಿ ಅಥವಾ ಎಲ್ಲ ಕಡೆ ನೋಡಿದ್ರು ಸಿಗರೇಟ್ ಪ್ಯಾಕ್ನಲ್ಲಿ cigarette smoking is injurious to health ಅಂತಾರೆ. ಆಮೇಲೆ ಅಷ್ಟೇ ಅಲ್ಲದೆ ಈ ಸಿಗರೇಟ್ ಸೇದದೇ ಇರೋರು ಕೂಡ ಅದಕ್ಕೆ ಅಫೆಕ್ಟ್ ಆಗುತ್ತೆ ಅಂತ, ಈ ಪ್ಯಾಸಿವ್ ಸ್ಮೋಕರ್ ಅಂತ, ಸಿಗರೇಟ್ ಸೇದೋರ ಜೊತೆಯಲ್ಲಿ ಸೇದ್ಕೊಂಡ್ರೇ ನಮಗೆ ಹೊಗೆ ಒಳಗಡೆ ಹೋಗಿ ಕಾಯಿಲೆ ಬರುತ್ತೆ ಅಂತ ಹಿಂಗೆಲ್ಲ ಹೇಳ್ತಾರಲ್ಲ. ಮೊನ್ನೆ ಒಂದು ಸ್ನೇಹಿತರು, ನಮ್ಮ ಸ್ನೇಹಿತರು ಒಂದು ಘಟನೆ ಹಂಚ್ಕೊಂಡ್ರು. ಯಾವುದೋ ಒಂದು ಹಳ್ಳಿನಲ್ಲಿ ಒಬ್ಬ ಮುದುಕಿಯಂತೆ, ಹೆಂಗಸು, ನೂರ ಹನ್ನೆರಡು ವಯಸ್ಸೊಳಗೆ, ನೂರ ಹನ್ನೆರಡು ವಯಸ್ಸು, ಅವಳನ್ನು ಯಾರೋ ಮಾತಾಡ್ಸೋಕ್ಕೆ ಹೋದರೆ ದಿನಕ್ಕೆ ಒಂದು ಒಂದೂವರೆ ಪ್ಯಾಕು ಸಿಗರೇಟ್ ಸೇತ್ತಾಳೆ. ಮೊದಲನೇ ಆಶ್ಚರ್ಯ ಏನು ಅಂದರೆ ಹೆಂಗಸು ಸಿಗರೇಟ್ ಸೇತ್ತಾಳೆ, ಎರಡನೇದು ಮುದುಕಿ ಸಿಗರೇಟ್ ಸೇತ್ತಾಳೆ, ಆಮೇಲೆ ಮೂರನೇದು ದಿನಕ್ಕೆ ಒಂದೂವರೆ ಪ್ಯಾಕ್ ಸಿಗರೇಟ್ ಸೇತ್ತಾಳೆ, ನಾಲ್ಕನೇದು ಇಷ್ಟೆಲ್ಲ ಆದ್ರೂ ನೂರ ಹನ್ನೆರಡು ವರ್ಷ ಬದುಕಿದಾಳೆ, ಸ್ಟಿಲ್ ಬ್ಯಾಟಿಂಗ್. ಇವನಿಗೆ ಆಶ್ಚರ್ಯ ಆಯ್ತಾ, ಅಲ್ಲ ಅಜ್ಜಿ ದಿನಕ್ಕೆ ಎಷ್ಟು ಸಿಗರೇಟ್ ಸೇತ್ಯಾ? ಒಂದು ಒಂದೂವರೆ ಪ್ಯಾಕ್ ಆಗತ್ತಪ್ಪ, ಇನ್ನೇನು ಮಾಡೋದು, ಅಷ್ಟೇ ನನ್ನ ಕೈಲಾಗೋದು, ಅದಕ್ಕಿಂತ ಹೆಚ್ಚಾಗೋಕ್ಕಾಗಲ್ಲ, ದುಡ್ಡು ಸಿಗಬೇಕಲ್ಲ ಅಂತ ಹಿಂಗಂತ ಹೇಳಂತೆ. ಅಲ್ಲ ಅಜ್ಜಿ ಸಿಗರೇಟ್ ಸೇದೋದು ಕೆಟ್ಟದ್ದು ಅಂತ ಹಿಂಗೆ ಹೇಳ್ತಾರೆ, ನಿನಗೆ ಯಾರು ಅಡ್ವೈಸ್ ಮಾಡಲಿಲ್ವಾ ಸಿಗರೇಟ್ ಸೇದಬೇಡ ಅಜ್ಜಿ, ಸಿಗರೇಟ್ ಸೇದಿದ್ರೆ ಸತ್ತೋಗ್ತೀಯಾ, ಸಿಗರೇಟ್ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ನಿನಗೆ ಯಾರು ಹೇಳಿದ್ರ ಹೇಳಲಿಲ್ವಾ? ಹೇಳಿದ್ರಪ್ಪ, ಹಾಗೆ ಹೇಳ ಹೇಳಿರೋ ಡಾಕ್ಟ್ರುಗಳೆಲ್ಲ ನನಗಿಂತ ಮುಂಚೆನೇ ಸತ್ತೋಗ್ಬಿಟ್ರು. ಹೆಂಗಿದೆ ನೋಡಿ, ಯಾರು ಸಾಯ್ತಾರೆ, ಯಾಕೆ ಬರ್ತಾರೆ, ಆರೋಗ್ಯದ ವಿಷಯ ಅರ್ಥನೇ ಮಾಡ್ಕೊಳಕ್ಕಾಗಲ್ಲ. ಆದರೂ ಕೆಲವು ಸರಿ ಸಿಗರೇಟ್ ಸೇದದೇ ಇರೋರು ಸೇರೋರು ಅಂತ ಹೇಳೋಕ್ಕೆ ಆಗಲ್ಲ. ಅದರಿಂದ ಎಚ್ ನರಸಿಂಹಯ್ಯನವರು ಅಂತಿದ್ರಲ್ಲ, ಎಚ್ ನರಸಿಂಹಯ್ಯನವರು ಅಂತ ನಿಮ್ಗೆ ಹೇಳ್ದಾಗಲೇ ಎಂಬತ್ತು ಎಂಬತ್ತೆರಡು ವರ್ಷ ಅಂತ, ಅವ್ರದ್ದು ಭಾಳ ಮಜಾ, ಎಂಥ ಹಾಸ್ಯ ಪ್ರಜ್ಞೆ, ಭಾಳ ಜನ ನೀವೆಲ್ಲ ಕೇಳಿದ್ದೀರಾ. ಒಂದ್ಸಲಿ ಅವರು ಕಾಯಿಲೆ ಬ ಮಲಗಿಬಿಟ್ಟಿದ್ದಾರೆ ಪಾಪ, ಸೀರಿಯಸ್ಸು. ಅವ್ರಿಗೆ ಡಿಸೈಡ್ ಆಗಿದೆ ನಾನು ಜಾಸ್ತಿ ದಿವಸ ಬದುಕಲ್ಲ ಅಂತ. ಶಿಷ್ಯರು ಅವ್ರ ಆತ್ಮೀಯರನ್ನೆಲ್ಲ ಕರೆದು ಹೇಳಿದ್ರಂತೆ, ನೋಡ್ರಪ್ಪ ನಾನು ಜಾಸ್ತಿ ದಿವಸ ಬದುಕಲ್ಲ, ಹಂಗೆ ಅನ್ಬೇಡಿ ಮೇಷ್ಟ್ರೆ, ಇಲ್ಲ ಅಂದೇ ಇದ್ರೂ ನಾನು ಜಾಸ್ತಿ ದಿವಸ ಬದುಕಲ್ಲ, ಆದರೆ ಒಂದು ಕೆಲಸ, ಒಂದು ಸಣ್ಣ ರಿಕ್ವೆಸ್ಟು, ನೀವೆಲ್ಲ ನನ್ನ ಆತ್ಮೀಯ ಶಿಷ್ಯರು ಆತ್ಮೀಯರು, ನಾನು ಸತ್ತಾಗ ನನ್ನನ್ನು ಸುಡ್ತಿರಲ್ಲ, ಆಗ ದಯವಿಟ್ಟು ಒಂದು ರಿಕ್ವೆಸ್ಟು, ಹಸಿ ಸೌದೆಯಲ್ಲಿ ನನ್ನನ್ನು ದಯವಿಟ್ಟು ಸುಡಬೇಡ್ರಪ್ಪ, ಯಾಕೆ ಅಂದರೆ ಹೊಗೆ ನನಗಾಗಲ್ಲ, ಅಲರ್ಜಿ.
ಇದು ಆಶ್ಚರ್ಯ, ಭಾಳ ತಮಾಷೆ. ಹಾಸ್ಯ ಪ್ರಜ್ಞೆ ಹೆಂಗಿದ್ರೆ ಸಾವನ್ನು ಕೂಡ ಎದುರಿಸ್ಬಿಡ್ಬೋದು ನಾವು. ಬೇಂದ್ರೆ ವಿಷಯ ಹೇಳ್ತಿದ್ದೆ, ಸಾವು ಅಂದಾಗ ನನಗೆ ಬೇಂದ್ರೆ ವಿಷಯ ಹೇಳಲೇಬೇಕಾಗತ್ತೆ ನಿಮಗೆ. ಎಲ್ಲರೂ ಮನುಷ್ಯನಿಗೆ ಯಾವುದು ಭಯ ಜಾಸ್ತಿ ಅಂದ್ರಂತೆ, ಎಲ್ಲರೂ ದುಡ್ಡಿನ ಭಯನೋ, ಓಲ್ಡ್ ಏಜ್ ಭಯನೋ, ಕಾಯಿಲೆ ಭಯ ಅಂತ ಹೇಳಿದ್ರು. ಭಾಳ ಜನ ಏನು ಹೇಳಿದ್ರು, ಈ ಸಾವಿನ ಭಯ ಮನುಷ್ಯನಿಗೆ ಜಾಸ್ತಿ. ಬೇಂದ್ರೆ ಹೇಳ್ತಾರೆ, ಸಾವಿಗೆ ಹೆದರ್ತೀರಾ ನೀವು, ಆಫ್ಟರ್ ಆಲ್ ಸಾವಿಗೆ ಹೆದರ್ತೀರಾ ಅಂತ ಕೇಳಿದ್ರೆ ಸ್ನೇಹಿತರು ಕೇಳ್ತಾರೆ, ಅಲ್ಲ ಅಲ್ಲ ಅಜ್ಜ, ನೀವು ಸಾವಿಗೆ ಹೆದರಲ್ವಾ? ನಾನು ಯಾಕೆ ಸಾವಿಗೆ ಹೆದರಲಿ, ನಾನು ಇರೋವರೆಗೂ ಅದು ಬರಲ್ಲ, ಅದು ಬಂದಾಗ ನಾನು ಇರಲ್ಲ ಅಂತ. ಇದು ಬೇಂದ್ರೆದು. ಸೊ ಇರಲಿ, ನಾವು ಸಾವಿನ ವಿಷಯ ಮಾತಾಡೋದು ಬೇಡ. ಯಾಕೆಂದರೆ ಅರವತ್ತು ವರ್ಷ ಆಗಿರೋ ಬೀಚಿ ಸ್ಟಿಲ್ ಗೋಯಿಂಗ್ ಸ್ಟ್ರಾಂಗು. ಆವಾಗ ಅರವತ್ತು ವರ್ಷ ಆದಾಗ ದೇವಸ್ಥಾನಕ್ಕೆ ಹೋಗಲಿಲ್ವಾ ಅಂತ ಹಿಂಗೆ ಕೇಳಿದ್ರು ತಾನೆ ಬಳ್ಳಾರಿ ಭೀಮಸೇನ್ ರಾವ್. ಹೋಗಿದೆ ಏನು ಮಾಡೋದು, ನನ್ನ ಹೆಂಡ್ತಿಗೋಸ್ಕರ ಓದಬೇಕು. ಕೆಲವು ಸಲ ಮನುಷ್ಯನಿಗೆ ವೈಯಕ್ತಿಕವಾಗಿ ನನಗೆ ಯಾವುದು ಬೇಡ ಅನಿಸಿದ್ರು ಹೆಂಡ್ತಿಗೋಸ್ಕರ ಕೆಲವು ಸಲ ನಾವು ಮಾಡಲೇಬೇಕಾಗತ್ತೆ. ಇದು ನಮ್ಮಲ್ಲಿ ಭಾಳ ಜನ ಡಬಲ್ ಸ್ಟ್ಯಾಂಡರ್ಡ್ ಹೆಂಗಿರುತ್ತೆ, ಮನಸ್ಸಿನಲ್ಲಿ ಒಂದು, ಸಂಸಾರಕ್ಕೊಂದು, ಸಮಾಜಕ್ಕೊಂದು, ಸಂಸಾರಕ್ಕೊಂದು ಮಾಡ್ತಾರೆ ಅನ್ನೋದನ್ನು ಬೀಚಿ ಅವರು ಉದಾಹರಣೆ ತೊಗೊಂಡಿದ್ದಾರೆ. ಬೀಚಿ ಇದ್ರ ಬಗ್ಗೆ ಒಂದು ಎರಡು ಮೂರು ದೇವರು ಇಲ್ಲದೆ ಇದಾನೋ ಇಲ್ವೋ ಅನ್ನೋದು ಭಾಳ ದೊಡ್ಡ ವಿಷಯ. ಆದ್ರೂ ಸುಮ್ಮನೆ ಒಂದು ಎರಡು ಮೂರು ಘಟನೆಗಳು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಬೀಚಿಗೆ ಹೋಗೋಕ್ಕೆ ಮುಂಚೆ. ಬೀಚಿ ಒಂದು ಪುಸ್ತಕ ಬರೆದಿದ್ದಾರೆ, ಪ್ರವಾಸ ಕಥನ. ಆ ಪ್ರವಾಸ ಕಥನ ಬೀಚಿ ರಷ್ಯಾಗೆ ಹೋದರು, ಕರ್ನ ಗೌರ್ಮೆಂಟ್ ಆಫ್ ಇಂಡಿಯಾ ರೆಪ್ರೆಸೆಂಟೇಟಿವ್ ಆಗಿ ರಷ್ಯಾದಲ್ಲಿ ಯಾವುದೋ ಒಂದು ಸೆಮಿನಾರ್ಗೋಸ್ಕರ ಹೋದರು ಒಂದು ಸ್ವಲ್ಪ ದಿವಸ. ಹೋಗಿ ಬಂದಾಗ ರಷ್ಯಾದ ಬಗ್ಗೆ ಎಲ್ಲ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕದ ಹೆಸರು ಏನು ಅಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ದೇವರಿಲ್ಲದ ಗುಡಿ ಅಂತ. ಕಮ್ಯುನಿಸ್ಟ್ ರಷ್ಯಾ ಇತ್ತಾವಾಗ ದೇವರಿಲ್ಲದ ಗುಡಿ ಯಾವುದು? ರಷ್ಯಾ. ಅದರಲ್ಲಿ ಒಂದು ಸೆಂಟೆನ್ಸ್ ಬರೀತಾರೆ ಬೀಚಿ. ಏನು ಬರೀತಾರೆ ಅಂದರೆ, ರಷ್ಯಾದಲ್ಲಿ ದೇವರಿದಾನೆ ಅಂತ ಪಿಸುಮಾತಿನಲ್ಲೂ ಹೇಳೋ ಹಾಗಿಲ್ಲ, ಆದರೆ ನಮ್ಮ ದೇಶದಲ್ಲಿ ದೇವರಿಲ್ಲ ಅಂತ ಮೈ ಕಿತ್ಕೊಂಡು ಭಾಷಣ ಮಾಡ್ಬೋದು. ಇದು ಒಳ್ಳೆಯದೋ ಕೆಟ್ಟದ್ದೋ ನೀವೇ ಯೋಚನೆ ಮಾಡಿ, ಯಾವುದೇ ನಮ್ಮಲ್ಲಿರುವಂಥ ಸ್ವಾತಂತ್ರ್ಯ. ಇದು ದೇವ್ರ ಬಗ್ಗೆ ಡಬಲ್ ಸ್ಟ್ಯಾಂಡರ್ಡ್ ಬೀಚಿ ತೋರಿಸೋದು. ಎರಡನೇದು, ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ, ಘನ ಮಹಿಮನೊಳ್ ಜ್ವಲಿಸುತ್ತೆ, ಇತರರೊಳ್ ನಿದ್ರಿಸುತ್ತೆ, ಅನಲನ್ ಎಲ್ಲರೊಳಗಿಹನು ಮಂಕುತಿಮ್ಮ. ಅನಲ ಅಂದರೆ ಬೆಂಕಿ, ಜ್ಯೋತಿ, ಬೆಳಕು, ಆ ದೀಪ, ಅದು ಎಲ್ಲರೊಳಗೂ ಇರ್ತಾನೆ. ಘನ ಮಹಿಮನೊಳ್ ಜ್ವಲಿಸುತ್ತೆ, ಬೇರೆಯೊಳಗೆ ಜ್ವಲಿಸ್ತಾರೆ, ಇತರರೊಳ್ ನಿದ್ರಿಸುತ್ತೆ. ಅವ್ನು ನಿದ್ರಿಸದೇ ಇರುವ ನಿದ್ರಿಸ್ತಾ ಇರುವಾಗ ಇಲ್ಲ ಅಂತಾರೆ. ಅದು ದೇವರಿಲ್ಲ, ದೇವರಿದ್ದಾನೆ ಅನ್ನೋದು. ಮಲ್ಕೊಂಡಿರ್ತಾರೆ ಅಂತ. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, ರಾಮಕೃಷ್ಣ ಪರಮಹಂಸರು ಹೇಳಿದ್ದು, God is present in every human being, God is present in every human being, but every human being is not present in God. ಇದು ಪ್ರಾಬ್ಲಮ್ಮು. ಇವಾಗ ನೀವೆಲ್ಲ ನೋಡ್ತಾ ಕೂತಿದ್ದೀರಾ ವಿಡಿಯೋ, ನಾನು ನಮಸ್ಕಾರ ಅಂತ ನಾನು ನಿಮ್ಗಂದೆ, ನೀವು ನಮಸ್ಕಾರ ಅಂತ ಅಂದರೆ ನಮಗೊಬ್ಬರಿಗೂ ರಿಲೇಷನ್ಶಿಪ್ ಚೆನ್ನಾಗಾಗುತ್ತೆ. ನೀವು ನಮಸ್ಕಾರ ಅಂದೇನೇ ಇದ್ದರೆ, ಅಥವಾ ನೀವು ನನಗೆ ನಮಸ್ಕಾರ ಅಂದಾಗ ನಾನು ಕೇರ್ ಮಾಡದೆ ಹೊಟ್ಟಾದರೆ, ಅಯ್ಯ ಬಿಡಪ್ಪ ಅವ್ನು ಸವಾಸ ಬೇಕು ಅಂತ ಹೊಟ್ಟೋಗ್ತೀವಲ್ಲ, ಹಾಗೆ ದೇವ್ರು ಕೈ ಕೊಡೋಕ್ಕೆ ಬರ್ತಾನೆ ದೇವರು.
God is present in every human being, but every human being is not present in God. ಆದ್ದರಿಂದ ಇಲ್ಲ ಅಂತಾರೆ ಅನ್ನೋದನ್ನು ಒಂದು ಕಡೆ ಹೇಳ್ತಾರೆ. ಇದು ಎಲ್ಲದಕ್ಕಿಂತ ಬೆಸ್ಟ್ ಯಾವ್ದು ಗೊತ್ತಾ? ಪೂತಿ ನರಸಿಂಹಾಚಾರ್ ಕವಿ ಒಬ್ಬರು ಮನೆಗೆ ಹೋದ್ರಂತೆ. ಪೂತಿ ನರಸಿಂಹಾಚಾರ್ ಒಬ್ಬರು ಮನೆಗೆ ಹೋದ ತಕ್ಷಣ, ಬನ್ನಿ ಬನ್ನಿ ಸರ್ ಬನ್ನಿ ಸರ್ ಕೂತ್ಕೊಳ್ಳಿ ಕೂತ್ಕೊಂಡ್ರು. ಯಾರೋ ಒಬ್ರು, ನೀವೇನು ಕಾಫಿ ಕುಡಿತೀರೋ ಟೀ ಕುಡಿತೀರೋ? ಇವ್ರಿಗೊಂದು ಸ್ವಲ್ಪ ಅರ್ಜೆಂಟ್ ಇತ್ತು, ಮಾಡೋ ತನಕ ಟೈಮ್ ಇರೋದು ಬೇಡ, ಕಾಫಿ ಕುಡಿತೀರೋ ಟೀ ಕುಡಿತೀರೋ ಅಂದರು. ಕಾಫಿ ಇದೆಯಾ ಅಂತ ಕೇಳಿದ್ರು. ಸಾಮಾನ್ಯವಾಗಿ ನಾವು ಕೇಳ್ತೀವಲ್ಲ, ಇದೆಯಾ ಕಾಫಿ ಇದೆಯಾ? ಆವಾಗ ಅವ್ರು ಹೇಳ್ತಾರೆ, ನೋಡಿ ಇಡೀ ಜಗತ್ತಿನಲ್ಲಿ ಕಾಫಿ ಅಂತ ಎಲ್ಲೂ ಇರಲ್ಲ, ನಾವು ಮಾಡ್ಕೋಬೇಕಷ್ಟೆ. ಈವನ್ ಅದು ಇನ್ಸ್ಟೆಂಟ್ ಕಾಫಿ ಆದ್ರೂ ಅದು ಪುಡಿ ಹಾಕಿ ಡಿಕಾಕ್ಷನ್ ಹಾಕಿ, ಡಿಕಾಕ್ಷನ್ ಅಲ್ಲದೆ ಇದ್ರೂ ಹಾಕಿ ಹಾಲು ಹಾಕಿ ಸಕ್ಕರೆ ಹಾಕಿ ಎಲ್ಲ ಕಲ ಕಲಕ ಅನ್ಬೇಕು ತಾನೆ. ಫಿಲ್ಟರ್ ಅಂತೂ ಇನ್ನು ಸ್ವಲ್ಪ ಟೈಮ್ ಬೇಕಾಗತ್ತೆ. ಕಾಫಿ ಅಂತ ರೆಡಿಮೇಡಾಗಿ ಇರಲ್ಲ, ನಾವು ಮಾಡ್ಕೋಬೇಕಷ್ಟೆ. ಹಾಗೆ ದೇವರು ಅನ್ನೋನು ರೆಡಿಮೇಡಾಗಿ ಹೀಗೆ ಇರಲ್ಲ, ನಾವು ಮಾಡ್ಕೋಬೇಕಷ್ಟೆ. ಪೂತಿ ನರಸಿಂಹಾಚಾರ್ಯ ಹೇಳೋದು ನಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳೋಣ. ಕೆಲವರು ಡಾರ್ಕ್ ಕಾಫಿ ಅಂದರೆ ಬ್ಲ್ಯಾಕ್ ಕಾಫಿ ಕುಡಿತಾರೆ. ಇವರು ಋಷಿಗಳು ಸನ್ಯಾಸಿಗಳು ಇವರೆಲ್ಲ, ಅವ್ರಿಗೆ ಹಾಲು ಸಕ್ಕರೆ ಏನು ಬೇಡ. ಇನ್ನು ಕೆಲವರು ಸ್ಟ್ರಾಂಗ್ ಕಾಫಿ ಬಟ್ ಸಕ್ಕರೆ ಜಾಸ್ತಿ ಹಾಕಿರ್ತಾರೆ, ಡಿಕಾಕ್ಷನ್ ಜಾಸ್ತಿ ಇರುತ್ತೆ. ಅವರು ಮಹಾ ಮಹಾ ಪಂಡಿತರು, ಜ್ಞಾನಿಗಳು, ಉಪದೇ ಉಪನ್ಯಾಸ ಮಾಡೋರು, ಅವ್ರು ಇಟ್ಕೊಳ್ತಾರೆ. ಇನ್ನು ಕೆಲವರು ಡಿಕಾಕ್ಷನ್ ಕಮ್ಮಿ ಹಾಕಿ ಲೈಟ್ ಕಾಫಿ, ಹಾಲು ಜಾಸ್ತಿ ಹಾಕಿ ಸಕ್ಕರೆ ಹಾಕ್ಕೊಳ್ತಾರೆ. ಅವರು ಈ ದಾಸೋಹ, ಆರಾಧನೆ, ಸತ್ಯನಾರಾಯಣ ಪೂಜೆ ಇದೆಲ್ಲ ತಿನ್ಕೊಂಡು ಹಿಂಗೆ ಹೋಗ್ತಾ ಇರ್ತಾರೆ. ನಮಗೆ ಹೇಗೆ ಬೇಕೋ ಹಾಗೆ ನಾವು ಮಾಡ್ಕೋಬೋದು ದೇವ್ರನ್ನ. ಸ್ಟ್ರಾಂಗ್ ಆದರೂ ಅಷ್ಟೇ, ಲಾಗಾದರೂ ಇರತ್ತೆ. ಇಲ್ಲ ಅನ್ನೋದು ಇದೆ ಅನ್ನೋದು ಕಷ್ಟ ನಮಗೆ. ಕೆಲವರು ಕಾಫಿನೇ ಕುಡಿಯಲ್ಲ, ಅವರು ನಾಸ್ತಿಕರು ಅಂತ ಬೇಕಾದ್ರೆ ಹೇಳ್ಬೋದು. ಸೊ ಇದು ಹೇಳ್ತಾ ಇರೋದು. ಈ ದೇವ್ರ ವಿಷಯ ಇದೆಯಲ್ಲ, ಎಷ್ಟು ಚರ್ಚೆ ಮಾಡೋಕ್ಕೆ ನಾವು ಬೀಚಿ ವಿಷಯ ಮಾತಾಡ್ತಾ ಇರೋದ್ರಿಂದ ಎಲ್ಲೆಲ್ಲಿಗೋ ಹೋಯ್ತು ಅಂತ ತಪ್ಪು ತಿಳ್ಕೊಬೇಡಿ. ಯಾಕೆ ಅಂದರೆ ನಾವು ಈ ವೈಜ್ಞಾನಿಕ ವೈಚಾರಿಕ ಅಂದಾಗೆಲ್ಲ ನಾವು ಬುದ್ಧಿನಲ್ಲಿ ಯೋಚನೆ ಮಾಡ್ತೀವಿ. ಬುದ್ಧಿಗೆ ಸಿಗುವಂಥ ಈ ಸಿಗದೇ ಇರುವಂಥದ್ದು ಎಷ್ಟೋ ವಿಷಯಗಳು ನಮ್ಮಲ್ಲಿದೆ, ಎಷ್ಟೋ ವಿಷಯಗಳು ನಮ್ಮಲ್ಲಿದೆ. ಅದು ವಿಚಾರಕ್ಕೆ ಸಿಗುವಂಥದ್ದಲ್ಲ, ಬುದ್ಧಿಗೆ ಸಿಗಲ್ಲ, ಅಂತಃಕರಣಕ್ಕೆ ಸಿಗತ್ತೆ. ಎಷ್ಟೋ ವಿಚಾರಗಳಿದೆ. ಎಲ್ಲಿದೆ? ನಮ್ಮ ಮನೇಲಿದೆ, ನಮ್ಮ ನಮ್ಮ ಮನೆಗಳಲ್ಲಿದೆ. ಯಾವುದು ಗೊತ್ತಾ? ತಾಯಿ ಮಗುನ ಪ್ರೀತಿಸೋದಕ್ಕೆ ಯಾಕೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇರುತ್ತೆ ತಾಯಿ ಮಗುಗೆ? ಯಾಕೆ ಯೋಚನೆ ಮಾಡಿ. ಅದು ಅಂತಃಕರಣ, ಬುದ್ಧಿ ವಿಷಯ ಅಲ್ಲ. ಇದು ನನ್ನ ಮಗು, ನಾನು ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳು ಹೊತ್ಕೊಂಡು ಬೆಳೆ ಇದು ಮಾಡಿದ್ದೀನಿ, ಡೆಲಿವರಿ ಮಾಡಿದ್ದೀನಿ, ಅದಕ್ಕೆ ನನ್ನ ಮಗು ಅಂತಲ್ಲ ಪ್ರೀತಿಸೋದು. ಆ ಅಂತಃಕರಣ, ದೇವ್ರಿಗೂ ಭಕ್ತನಿಗೂ ಇರುವಂಥದ್ದು ಅಂತಃಕರಣ. ಎಲ್ಲದನ್ನು ವೈಜ್ಞಾನಿಕದಲ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ನಿಮಗೆ ಡಾಕ್ಟರ್ ಬಿ ಎಂ ಹೆಗ್ಡೆ ಅವ್ರು ಗೊತ್ತಲ್ಲ? ಆ ಹೆಗ್ಡೆ ಅವ್ರು ಯಾರಿಗೆ ಗೊತ್ತಿಲ್ಲ ಅಂತ ನೀವು ಕೇಳ್ಬೋದು. ಅವ್ರದ್ದು ಒಂದು ಘಟನೆ ಒಂದು ಕಡೆ ಶೇರ್ ಮಾಡ್ಕೊಂಡಿದ್ರು ಅವ್ರು ಭಾಳ ಚೆನ್ನಾಗಿ. ಅವರು ಡಾಕ್ಟ್ರಾಗಿದ್ದಾಗ, ಪ್ರಾಕ್ಟೀಸ್ ಮಾಡ್ತಾಯಿದ್ದಾಗ ಒಂದು ಹೆಂಗಸು ಹೊಸದಾಗಿ ಮದುವೆ ಆಗಿದೆ, ಇಪ್ಪತ್ನಾಲ್ಕು ವಯಸ್ಸು ಹೆಂಡತಿಗೆ, ಗಂಡನಿಗೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವಯಸ್ಸು. ಅವನಿಗೆ ಏನೋ ಒಂದು ಕಾಯಿಲೆ ಬಂದ್ಬಿಟ್ಟು, ಹೊಸದಾಗಿ ಮದುವೆ ಆಗಿದೆ, ಇನ್ನೂ ಮಕ್ಕಳು ಗಿಕ್ಕಳಾಗಿಲ್ಲ, ಸಂಸಾರ ಇನ್ನೂ ಸೆಟ್ ಆಗಿಲ್ಲ. ಯಾವುದೋ ಒಂದು ಸೀರಿಯಸ್ ಕ್ಯಾನ್ಸರ್ ಬಂದು ಇವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರಂತೆ. ಟ್ರೀಟ್ಮೆಂಟು ದಕ್ಕದೆ ಆ ಗಂಡ ತೀರ್ಕೊಂಬಿಟ್ಟ.
ಇಪ್ಪತ್ತೊಂಬತ್ತು ವರ್ಷದ ಗಂಡ ತೀರ್ಕೊಂಡಿದ್ದಾನೆ. ಇಪ್ಪತ್ನಾಲ್ಕು ವರ್ಷದ ಹೆಂಡತಿ ಹೆಗ್ಡೆಯವ್ರನ್ನ ಶರ್ಟ್ ಹಿಡ್ದು ಹಿಂಗೆ ಅಲ್ಲಾಡಿಸಿ, ಟೈ ಹಿಡಿದು ಅಲ್ಲಾಡಿಸಿ, ಡಾಕ್ಟ್ರೇ ನಮ್ಮ ಗಂಡನಿಗೆ ಯಾವ ಒಂದು ಚಟಾನೂ ಇರಲಿಲ್ಲ, ಮಹಾ ಸಾತ್ವಿಕ ವ್ಯಕ್ತಿ, ಕುಡಿತಾ ಇರಲಿಲ್ಲ, ಸಿಗರೇಟ್ ಸೇರ್ತಾ ಇರಲಿಲ್ಲ, ಅಡಿಕೆ ಇಲ್ಲ, ಇದಿಲ್ಲ, ಯಾವುದೂ ಇಲ್ಲ, ಯಾವುದು ಕಾಯಿಲೆನೇ ಇಲ್ಲದೆ ಇರುವಂಥವನು ಇಪ್ಪತ್ತೊಂಬತ್ತು ವರ್ಷಕ್ಕೆ ಸತ್ತೋದ್ನಲ್ಲ, ನನ್ನ ಗಂಡ ಸತ್ತಿದ್ದು ಯಾಕೆ ಹೇಳಿ, ನನ್ನ ಗಂಡ ಸತ್ತಿದ್ದು ಯಾಕೆ? ಹೆಗ್ಗಡೆ ಅವ್ರು ಹೇಳ್ತಾರೆ, ನೋಡಮ್ಮ, ಸೈನ್ಸ್ ಪ್ರಕಾರ, ಮೆಡಿಕಲ್ ಸೈನ್ಸ್ ಪ್ರಕಾರ ನಿನ್ನ ಗಂಡ ಹೇಗೆ ಸತ್ತ ಅಂತ ನಾವು ಹೇಳ್ಬೋದೇ ಹೊರತು ಯಾಕೆ ಸತ್ತ ಅನ್ನೋದು ಸೈನ್ಸಲ್ಲಿ ಉದ್ದೇಶ ಉತ್ತರ ಇರಲ್ಲ. ಇದನ್ನು ಸ್ವಲ್ಪ ದಯವಿಟ್ಟು ಯೋಚನೆ ಮಾಡಬೇಕು. ಯಾಕೆ ಅನ್ನೋದಕ್ಕೆ ಉತ್ತರ ಇರಲ್ಲ. ಸೂರ್ಯ ಸುತ್ತಾ ಇರ್ತಾನೆ, ಅದರಿಂದ ಚಂದ್ರ ಸುತ್ತಾನೆ, ಭೂಮಿ ಸುತ್ತತ್ತೆ, ನಕ್ಷತ್ರಗಳು ಹುಟ್ಟತ್ತೆ. ಯಾಕೆ ಯಾಕೆ ಅಂತ ಈ ಸೈನ್ಸ್ ಹೇಳೋಕ್ಕಾಗಲ್ಲ. ಹೇಗೆ ಅಂತ ಬೇಕಾದ್ರೆ ನಾವು ಹೇಳ್ಬೋದು ಪ್ಲಾನೆಟೋರಿಯಮಲ್ಲಿ. ಸೊ ಅದು ಬೀಚಿ ಭಾಳ ಬ್ಯೂಟಿಫುಲ್ಲಾಗಿ ಇದನ್ನೆಲ್ಲ ತೊಗೊಂಬರ್ತಾರೆ, ಅವ್ರದ್ದೇ ಉದಾಹರಣೆ ತೊಗೊಂಡು. ಇರಲಿ, ಕಂಟಿನ್ಯೂ ಮಾಡೋಣ. ಬೀಚಿಗೆ ಅರವತ್ತು ವರ್ಷ ಆಯ್ತಪ್ಪ, ನಿನ್ನ ಜೊತೆ ವಾದ ಮಾಡಿ ಗೆಲ್ಲಕ್ಕಾಗಲ್ಲ, ಈ ಅದರೊಳಗೆ ಇಂಥ ತಕರಾರು ಮಾಡೋಕ್ಕಾಗಲ್ಲ, ಅದು ಇಂಥ ತಕರಾರು ಮಾಡೋ ವಿಷಯದಲ್ಲಿ. Coming back to sixty years, ಇವಾಗ coming back to sixty years, ನೀನು ಎಂದು ಹುಟ್ಟಿದ್ದು ಅಂತ ಹಿಂಗೆ ಕೇಳ್ತಾರೆ. ಅರವತ್ತು ವರ್ಷ ಆಯ್ತಲ್ಲ, ಇದೇನು ಅರವತ್ತು ವರ್ಷ ಅರವತ್ತು ವರ್ಷ ಅಂತ ಹೇಳ್ತೀರಾ? ಅದೇನು ಅರವತ್ತು ವರ್ಷ ಅನ್ನೋದೇನು ಮಹಾ ದೊಡ್ಡ ರಾಷ್ಟ್ರೀಯ ಘಟನೆನಾ? ಐವತ್ತೊಂಬತ್ತು ವರ್ಷಕ್ಕೆ ಯಾರ್ಯಾರು ಸಾಯಲ್ವೋ ಅವರಿಗೆಲ್ಲ ಅರವತ್ತು ವರ್ಷ ಆಗತ್ತೆ. ಅದೊಂದು ಆಶ್ಚರ್ಯ. ಜನಗಳು ಹೇಳ್ಕೊಳ್ಳೋಕ್ಕೆ ಏನು ಇಲ್ಲದೆ ಇರೋರು, ನನಗೆ ಅರವತ್ತು ವರ್ಷ ಆಯಿತು, ನನಗೆ ಎಂಬತ್ತು ವರ್ಷ ಆಯಿತು, ಹುಟ್ಟಾದಿಂದ ನಾನು ಶ್ರೀಮಂತ ಆದೆ, ವಯಸ್ಸಿಂದ ಶ್ರೀಮಂತ ಆದೆ ಅಂತ ಹೇಳ್ಕೊಳ್ಳೋದು ಏನೂ ಇಲ್ಲವೇ ಇಲ್ಲ ಅಂತ. ಆಯಿತು ಬಿಡಪ್ಪ ಹೋಗಿ. ಸರಿ, ನೀನು ಎಂದು ಹುಟ್ಟಿದ್ದು? ನೋಡಿ, ಈ ಪ್ರಶ್ನೆ ಯಾವತ್ತು ಅಂತ ನಾನು ಬೇಕಂತ ಉಪಯೋಗಿಸಿಲ್ಲ. ಎಂದು ನೀನು ಹುಟ್ಟಿದ್ದು ಅಂತಾರೆ. ನಾನು ಯಾಕೆ ಹುಟ್ಟಿದೆ ಅನ್ನೋದು ನನಗೆ ಎಷ್ಟು ಗೊತ್ತೋ, ಎಂದು ಹುಟ್ಟಿದೆ ಅನ್ನೋದು ಕೂಡ ನನಗೆ ಅಷ್ಟೇ ಗೊತ್ತು. ಇದೇನು ಆಶ್ಚರ್ಯ! ಇವಾಗ ನೀವೆಲ್ಲ ಕೂತಿದ್ದೀರಾ, ನಿಮ್ಮ ಡೇಟ್ ಆಫ್ ಬರ್ತ್ ಏನು ಅಂತಂದರೆ ಎಲ್ಲರೂ ಟಕ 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 ಅಂತ ಏನಾದ್ರು ಹೇಳ್ಬೋದಾ? ಆದರೆ ಬೀಚಿ ಹೇಳ್ತಾರೆ, ನಾನು ಯಾವತ್ತು ಹುಟ್ಟಿದ್ದೀನಿ ಅಂತಲೇ ನನಗೆ ಗೊತ್ತಿಲ್ಲ ಅಂತ. ಹೇಗೆ ಅಲ್ಲ, ಆ್ಯಕ್ಚುಲಿ ಏನಾಯಿತು ಅಂದರೆ, ನಾನು ಎಂದು ಹುಟ್ಟಿದ್ದೀನಿ ಅಂತ ಯಾಕೆ ಗೊತ್ತಿಲ್ಲ ಅಂದರೆ, ನಾನು ಸರ್ವಿಸ್ ರಿಜಿಸ್ಟರ್ ಪ್ರಕಾರ ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ನಾನು ಹುಟ್ಟಿದ್ದು ಬೀಚಿ ಹೇಳೋದು. ಮೊನ್ನೆ ಏನಾಯಿತು, ಅರವತ್ತು ವರ್ಷ ಆಯ್ತಲ್ಲ, ನಮ್ಮ ಬಂಧು ಬಳಗೆಲ್ಲ ಸೇರಿ, ನಮ್ಮ ಮಕ್ಕಳೆಲ್ಲ ಸೇರಿ ನನಗೊಂದು ಸಮಾರಂಭ ಮಾಡಿದ್ರು. ನಾನು ಊರಿಗೆ ಹೋದೆ, ನಾನು ನೇಟಿವ್ ಪ್ಲೇಸ್ಗೆ ಹೋಗಿ ನಮ್ಮ ಕೆಲವು ಹತ್ತಿರದ ಬಂಧುಗಳನ್ನೆಲ್ಲ ಆ ಫಂಕ್ಷನ್ಗೆ ಕರೆಯೋಣ ಅಂತ ಹೋದೆ. ಆ ಊರಲ್ಲಿ ಒಬ್ಬ ಊರಲ್ಲಿ ಒಬ್ಬರು ಅಜ್ಜ ಇದ್ದರು, ಕುಟ್ತಾ ಅಡಿಕೆ ಕುಟ್ತಾಯಿದ್ರು, ಎಂಬತ್ತು ಎಂಬತ್ತೈದು ವಯಸ್ಸವ್ರಿಗೆ. ಹೋದೆ, ನಮಸ್ಕಾರ, ಯಾರೋ ಬೀಚಿನಾ ಅಂದರು. ಅಜ್ಜ, ನಮ್ಮ ಮನೇಲಿ ಒಂದು ಫಂಕ್ಷನ್ ಇದೆ, ಬರಬೇಕು. ಏನು ಫಂಕ್ಷನ್ನಪ್ಪ? ನನಗೆ ಅರವತ್ತು ವರ್ಷ ಆಗಿದೆ, ಬರಬೇಕಂತೆ. ತಕ್ಷಣ ಪಕ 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 ಅಂತ ನಕ್ಬಿಟ್ರಂತ ಅವರು ಸಂಬಂಧಿಗಳು. ಇನ್ನೂ ಅರವತ್ತು ವರ್ಷ ಆಗಲಿಲ್ವೇನೆಯ ನಿನಗೆ?
ಅಂದ್ರಂತೆ. ಯಾವಾಗಲೂ ಆಗಬೇಕಾಗಿತ್ತು. ಹಂಗಲ್ಲ ಅಜ್ಜ, ನನ್ನ ಸರ್ವೀಸ್ ರಿಜಿಸ್ಟ್ರಲ್ಲಿ twenty third April nineteen thirteen ಅಂತಿದೆ. ಇಪ್ಪತ್ತ್ಮೂರನೇ ತಾರೀಕು ಏಪ್ರಿಲ್ ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಲಿ ನಾನು ಹುಟ್ಟಿದ್ದು ನನ್ನ ಸರ್ವೀಸ್ ರಿಜಿಸ್ಟ್ರಲ್ಲಿದೆ. ನಿನ್ನ ಸರ್ವೀಸ್ ರಿಜಿಸ್ಟ್ರ್ ತಲೆ ಸಾವಿರದ ಒಂಬೈನೂರ ಹದಿಮೂರಂತೆ. ನಿಮ್ಮಪ್ಪ ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಲೇ ಸತ್ತೋದ, ನೀನು ನಮ್ಮ ಸತ್ತ ಮೇಲೆ ಹುಟ್ಟಿದ್ಯಾ ಅಂತ ಕೇಳಿದ್ರಂತ. ಅದಕ್ಕೆ ನಾನು ಹೇಳೋದು, ನಾನು ಯಾವತ್ತು ಹುಟ್ಟಿದ್ದೀನಿ ಅಂತ ನಮ್ಗೆ ಗೊತ್ತಿಲ್ಲ. ಸರಿ, ಈ ಥರ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಸಂದರ್ಶನ ಹೇಗೆ ನಡೆಯುತ್ತೆ? ಆದ್ರೂ ಭೀಮಸೇನ ರಾಯರು ಕೇಳ್ತಾರೆ, ಸರಿಯಪ್ಪ ಇರಲಿ, ಗೊತ್ತಿಲ್ವೋ ಏನೋ ಯಾವುದೋ ಒಂದು ವಿಷಯದಲ್ಲಿ. ಒಟ್ಟಿನಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಏಪ್ರಿಲು ಸಾವಿರದ ಒಂಬೈನೂರ ಹದಿಮೂರು ಅಂತ ಸರ್ವೀಸ್ ರಿಜಿಸ್ಟ್ರಲ್ಲಿದೆ. ನೀವು ಯಾವ ನಕ್ಷತ್ರದಲ್ಲಿ ಹುಟ್ಟಿದೆ? ಬೀಚಿ ಹೇಳ್ತಾರೆ, ನಾನು ನಕ್ಷತ್ರದಲ್ಲಿ ಹುಟ್ಟಲಿಲ್ಲ, ಆಸ್ಪತ್ರೆಯಲ್ಲಿ ಹುಟ್ಟಿದೆ ಅಂತ. ಇದು ನೋಡಿ ಹೆಂಗಿದೆ ತಮಾಷೆ. ಹಾಂ ಸರಿ ಇರಲಿ, ನಾನು ಯಾವ ನಕ್ಷತ್ರ ಯಾವ ಡೇಟು ಅನ್ನೋದು ಮುಖ್ಯ ಅಲ್ಲ. ಮನುಷ್ಯ ಯಾವತ್ತು ಹುಟ್ಟಿದ ಯಾವತ್ತು ಸತ್ತ ಅನ್ನೋದು ಮುಖ್ಯ ಅಲ್ಲ, ಬದುಕಿದ್ದಾಗ ಏನು ಮಾಡ್ದ ಅನ್ನೋದು ಭಾಳ ಮುಖ್ಯ. ಇದು ಬೀಚಿ ನಮಗೆ ಕೊಡೋಂಥ ಸಂದೇಶ. ಸರಿ, ಹಾಗಾದರೆ ನೀನು ಬದುಕಿದ್ದಾಗ ಅರವತ್ತು ವರ್ಷದೊಳಗೆ ಏನೇನು ಮಾಡಿದೆ ಸಂದೇಶ ಹೇಳ್ಬಿಡಪ್ಪ ಅಂತಾರೆ. ಅದೇ ನಮ್ಮ ನೆಕ್ಸ್ಟ್ ಪ್ರಶ್ನೆ ಉತ್ತರ. ಏನೇನು ಮಾಡಿದ್ದಾರೆ ಬೀಚಿ? ಇವತ್ತಿನ ಬೀಚಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ತೀರ್ಕೊಂಡ್ರು, ಏಳನೇ ತಾರೀಕು ಡಿಸೆಂಬರ್. ಇವತ್ತು ಯಾತಕ್ಕೆ ನಾವು ಬೀಚಿ ವಿಷಯ ಮಾತಾಡ್ತಾ ಇದ್ದೀವಿ ಮನೇಲಿ ಕೂತ್ಕೊಂಡು ಅಂತಂದರೆ, ಅವರು ಮಾಡಿರುವಂಥ ಕೆಲಸಗಳು ಅಷ್ಟು ಗ್ರೇಟ್. ಮೂವತ್ತ್ಮೂರು ಕಾದಂಬರಿಗಳು ಬರೆದಿದ್ದಾರೆ, ನಮಗೆ ಕೊಟ್ಟರು. ದೊಡ್ಡ ದೊಡ್ಡ ದಪ್ಪ ದಪ್ಪ ಪುಸ್ತಕಗಳು, ಮೂವತ್ತ್ಮೂರು ಕಾದಂಬರಿಗಳು ಬರೆದಿದ್ದಾರೆ. ಲೇಖನ ಸಂಗ್ರಹ, ಹರಟೆ ಸಂಗ್ರಹ, ಹರಟೆ ಸಂಗ್ರಹಗಳು, ಈ ಥರ ತಮಾಷೆ ಹದಿನೆಂಟು ಲೇಖನ ಸಂಗ್ರಹಗಳು, ಒಂದೊಂದರಲ್ಲಿ ಹದಿನೈದು ಇಪ್ಪತ್ತು ಲೇಖನ ಸಂಗ್ರಹಗಳು ಇರುವಂಥ ಅದ್ಭುತ ಸಾಹಿತ್ಯನ ಕೊಟ್ಟಿದ್ದಾರೆ. ಆಮೇಲೆ ಆಮೇಲೆ ವೀಣಾ ಸಂಗ್ರಹ ಕೊಟ್ಟಿದ್ದಾರೆ. ಮೂರು ನಾಟಕಗಳ ಸಂಗ್ರಹ, ಅದರಲ್ಲೂ ರೇಡಿಯೋ ನಾಟಕಗಳ ಸಂಗ್ರಹ ಅಂತ ಕೊಟ್ಟಿದ್ದಾರೆ. ಫಸ್ಟು ಮೂರು ರೇಡಿಯೋ ನಾಟಕಗಳ ಸಂಗ್ರಹ. ಇನ್ನು ಬೀಚಿ ಅಂದರೆ ನಮಗೆಲ್ರಿಗೂ ಜ್ಞಾಪಕ ಬರೋದು ತಿಮ್ಮನ ತಲೆ, ಅದು ಫಸ್ಟ್ ಕ್ಲಾಸ್ ಬುಕ್ಕು, ಬ್ಯೂಟಿಫುಲ್. ತಿಮ್ಮನ ತಲೆ ಅಂತ ಜೋಕುಗಳು. ಈ ತಿಮ್ಮನ ತಲೆ, ತಿಮ್ಮ ಫಸ್ಟ್ ಹುಟ್ಟಿದ್ನಲ್ಲ, ಇಪ್ಪತ್ತೈದು ಪುಸ್ತಕಗಳಾದಮೇಲೆ ಅವರು ಬೆಳ್ಳಿ ತಿಮ್ಮ ನೂರೆಂಟು ಹೇಳ್ದ ಅಂತ ಒಂದು, ಈ ಟೈಟ್ಲ್ ನೋಡಿ ಎಷ್ಟು ಚೆನ್ನಾಗಿದೆ ಒಂದು ಪುಸ್ತಕದ ಹೆಸರು ಬೆಳ್ಳಿ ತಿಮ್ಮ ಅಂದರೆ ಅದು ಇಪ್ಪತ್ತೈದನೇ ಪುಸ್ತಕ. ಅದರೊಳಗೆ ನೂರ ಎಂಟು ಜೋಕುಗಳು, ಬೆಳ್ಳಿ ತಿಮ್ಮ ನೂರೆಂಟು ಹೇಳಿದ ಅಂತ ಒಂದು ಪುಸ್ತಕ ಕೊಟ್ಟಿದ್ದಾರೆ. ಅಂದನ ತಿಮ್ಮ ಅಂತ ಒಂದು ಕಾವ್ಯ ಪದ್ಯಗಳ ಸಂಕಲನ ನಮಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಹೋಗೋಣ. ಪ್ರವಾಸ ಕಥನ ಬರೆದಿದ್ದಾರೆ, ದೇವರಿಲ್ಲದ ಗುಡಿ ಅಂತ ನಾನು ಆಗಲೇ ಹೇಳಿದೆ. ಬಯಾಗ್ರಫಿ ಅಂತ ಒಂದು, ನನ್ನ ಬಯಾಗ್ರಫಿ, ಆ್ಯಕ್ಚುಲಿ ಬಯೋಗ್ರಫಿ ಅಂತ ತಾನೇ ಬಿ ಐ ಒ, ನನ್ನ ಬಯೋಗ್ರಫಿ ಅಂತ ಒಂದು. ಉತ್ತರ ಭೂಪ ಅಂದರೆ ಸುಧಾ ಪ್ರಶ್ನೆ, ಪ ಸುಧಾ ಪತ್ರಿಕೆಯಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದಿದ್ದು ಉತ್ತರ ಭೂಪ ಅನ್ನೋದು ಕಲೆಕ್ಷನ್. ಇಷ್ಟೆಲ್ಲ ಬರೆದಿದ್ದಾರೆ ಬೀಚಿ. ಇಷ್ಟೆಲ್ಲ ಹೇಗೆ ಬರೆದ್ರು, ಹೇಗೆ ಸ್ಫೂರ್ತಿ, ಹೆಂಗೆ, ಯಾರು ಸ್ಫೂರ್ತಿ ಅಂತ ಕೇಳ್ತೀರಾ? ಬೀಚಿನೇ ಒಂದು ಕಡೆ ಹೇಳ್ಕೊಳ್ತಾರೆ ನೋಡಿ, ನನಗೆ ಚಿಕ್ಕ ವಯಸ್ಸಿನಿಂದ ಸ್ವಲ್ಪ ಓದೋ ಚಟ. ಓದೋದು ಅಂದ್ರೇನು, ಬೀಚಿ ಪದಗಳಲ್ಲೇ ಕೆಲವು ಪದಗಳೇ ಹೇಳಬೇಕು, ಬೀಚಿ ಪದಗಳೇ ಹೇಳಬೇಕು ಕೆಲವು ಸಲ. ಓದೋದು ಅಂದ್ರೇನು, ಸಿಕ್ ಸಿಕ್ಕಿದ್ದೆಲ್ಲ ಓದ್ತಾ ಇದ್ದೆ ನಾನು. ಸಿಕ್ ಸಿಕ್ಕಿದ್ದೆಲ್ಲ ಅಂದ್ರೇನು, ಸಂಸ್ಕೃತ ಗ್ರಂಥಗಳಲ್ಲ, ಕನ್ನಡ ಪುಸ್ತಕಗಳಲ್ಲ, ಇಂಗ್ಲೀಷ್ ಬುಕ್ಗಳು. ನೋಡಿ, ಗ್ರಂಥ, ಪುಸ್ತಕ, ಬುಕ್ಕು. ಆಮೇಲೆ ಬೀಚಿ ಕೂಡ ಹೇಳ್ತಿದ್ರು, I always read in English and I always read in Kannada. Kannada ನಂಗೆ ಬರ್ತಾ ಇರಲಿಲ್ಲ, I always write in Kannada. Kannada ನಾನು ಬರ್ತಾ ಇರಲಿಲ್ಲ. ಆ ಬೀಚಿನೇ ಹೇಳಿದ್ದು, ನನ್ನ ಮಾತೃಭಾಷೆ ತೆಲುಗು, ನಾನು ಓದಿದ ಭಾಷೆ ಇಂಗ್ಲೀಷು, ನಾನು ಬೈಯೋ ಭಾಷೆ ಉರ್ದು ಅಂತ. ಅಂದರೆ ಅದ್ರಲ್ಲಿ ಬೈಯೋ ಅಂತ ಮಜಾ ಇನ್ಯಾವುದ್ರಲ್ಲೂ ಇರಲ್ಲ ಅಂತ. ಸೊ ಹಿಂಗೆ ಎಲ್ಲದರಲ್ಲೂ ಓದ್ತಾ ಓದ್ತಾ ಸಿಕ್ಕ ಸಿಕ್ಕಿದ್ದೆಲ್ಲ ಓದ್ತಾಯಿದ್ರು. ಓದ್ತಾ ಇದ್ದಾಗ ಇವತ್ತು ಬೀಚಿ ಸಾಹಿತ್ಯದಲ್ಲಿ ನಮಗೆ ಕೆಲವು ಜೊಳ್ಳು, ಕೆಲವು ಗಟ್ಟಿ ಎರಡೂ ಸಿಕ್ಕಿದ್ರೂ ಅದಕ್ಕೆ ಕಾರಣ ಏನು ಅಂತ ಬೀಚಿನೇ ಹೇಳ್ಕೊಂಡಿದ್ದಾರೆ. ಸಿಕ್ಕಿದ್ದೆಲ್ಲ ಓದ್ತಾ ಇದ್ದೆ. ಹೆಂಗೆ ಅಂದರೆ ಕಾಡಿನಲ್ಲಿ ಹೋಗ್ತಾ ಇರೋದು, ಸಿಕ್ಕಿದ್ದು ಸೊಪ್ಪುಗಳೆಲ್ಲ ತಿನ್ನೋದು. ಅದ್ರಲ್ಲಿ ಕೆಲವು ಕಹಿ ಇರೋ ಅಂಥ ಪಾರ್ಥೇನಿಯಂ ಥರನೂ ಸೊಪ್ಪಿರುತ್ತೆ, ಕೆಲವು ಸಂಜೀವಿನಿ ಗಿಡಗಳು ಸಿಗುತ್ತೆ. ಬೀಚಿ ಸಾಹಿತ್ಯದಲ್ಲಿ ಸಂಜೀವಿನಿನೇ ಸ್ವಲ್ಪ ಜಾಸ್ತಿ ಇದೆ ಅನ್ನೋದು ನಮ್ಮ ಕನ್ನಡಿಗರ ಭಾಗ್ಯ. ಓಕೆ, ಓದಿದ್ದಾಯಿತು. ಬರೆಯೋಕ್ಕೆ ಶುರು ಮಾಡಿದ್ದು ಹೆಂಗೆ, ಅದರೊಳಗೂ ಕನ್ನಡದಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ದು ಹೆಂಗೆ ಬೀಚಿ ಅಂತ ಹಿಂಗೆ ಹೇಳಿದ್ರೆ ಇದಕ್ಕೊಂದು ದೊಡ್ಡ ಕತೆ ಇದೆ, ಅದನ್ನು ಚಿಕ್ಕದಾಗಿ ಹೇಳ್ಬಿಡ್ತೀನಿ ನಿಮಗೆ. ಒಂದ್ಸಲಿ ಬೀಚಿ ಕೆಲಸ ಮಾಡ್ತಾಯಿದ್ರು ಬೆಂಗಳೂರಲ್ಲಿ. ಎಲ್ಲಿ ಗೊತ್ತಾ? I G ಪಿನಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಸ್ ಎಸ್ ಸಿ ಓದ್ಬಿಟ್ಟು ಪಾಸ್ ಆದಮೇಲೆ ಕೆಲಸ ಮಾಡೋಕ್ಕೆ ಬಂದು ಕೆಲಸ ಮಾಡೋಕ್ಕೆ ಬೆಂಗಳೂರಲ್ಲಿ ಬಂದರು. ಜಾಯಿನ್ ಆಗಿದ್ದು ಏನು ಗೊತ್ತಾ, ಅವರು ಅಟೆಂಡರಾಗಿ ಜಾಯಿನ್ ಆದರು. ರಿಟೈರ್ ಆಗೋ ಅಷ್ಟರೊಳಗೆ ಸೂಪರಿಂಟೆಂಡೆಂಟ್ ಸಿ ಐ ಡಿ ಬ್ರ್ಯಾಂಚಲ್ಲಿ ಸ್ಪೆಷಲ್ ಸೂಪರಿಂಟೆಂಡೆಂಟಾಗಿ ರಿಟೈರ್ ಆದರು. ಸಾಮಾನ್ಯವಾಗಿ ನಮಗೆ ಸಾಹಿತಿಗಳು ಅಂದ್ರೇ ದೊಡ್ಡ ದೊಡ್ಡ ಪ್ರೊಫೆಸರ್ಗಳಾಗಿರಬೇಕು, ದೊಡ್ಡ ದೊಡ್ಡ ಗ್ರಂಥಗಳು ಓದಿರಬೇಕು, ಈ ಥರ ಅಂತ ಅಂದ್ಕೊಳ್ತಾ ಇರ್ತೀವಿ. ಒಬ್ಬ ಆರ್ಡಿನರಿ ಪಿಯೂನ್ ಕೂಡ ಇಂಥ ಏಕಮೇವ ದ್ವಿತೀಯ ಹಾಸ್ಯ ಸಾಹಿತಿ ಆಗಕ್ಕೆ ಸಾಧ್ಯ ಇದೆ ಅಂತ ಬೀಚಿ ತೋರಿಸಿದ್ರು. ಅಲ್ಲಿ ಬಂದರು. ಹೀಗೆ ಬೀಚಿಗೆ ಕನ್ನಡಕ್ಕೆ ಹಚ್ಚಿದ್ದು ಹೇಗೆ? ಕನ್ನಡದ ಬಗ್ಗೆ ತಾತ್ಸಾರ ಇತ್ತು ಅವ್ರಿಗೆ. ಏ ಕನ್ನಡದಲ್ಲಿ ಏನು ಸಾಹಿತ್ಯ ಇರುತ್ತೆ, ಕನ್ನಡಿಗರಿಗೆ ಏನು ಬರೆಯೋಕ್ಕೆ ಬರುತ್ತೆ ಅಂತ ಇದ್ದವರು ಕನ್ನಡ ಸಾಹಿತಿ ಆಗಿದ್ದವರು ಹೇಗೆ, ಅವ್ರನ್ನ ಸ್ಫೂರ್ತಿ ಕೊಟ್ಟವ್ರು ಯಾರು, ಕನ್ನಡದಲ್ಲಿ ಎಷ್ಟು ಪುಸ್ತಕಗಳು ಬರೆದಿದ್ದಾರೆ ಅಂತ ನಾನು ಹೇಳಿದೆ. ಇದಕ್ಕೆಲ್ಲ ಕಾರಣ ಏನು, ಈ ಸಾಹಿತ್ಯ ಹೇಗಿದೆ, ಬೀಚಿ ದರ್ಶನ, ಬೀಚಿ ಸಂದರ್ಶನ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಿಮಗೆಲ್ರಿಗೂ ನಮಸ್ಕಾರ.